ತುಂಬ ಗ್ರ್ಯಾಂಡಾಗಿ ಒಂದು ವಿಶೇಷವಾಗಿ ಮಾಡೋಣ ಅಂತೇಳಿ. ಆದರೆ ನನಗೆ ಎಷ್ಟು ಅಸಮಾಧಾನ ಆಗಿದೆ ಅಂತ ಹೇಳಿದ್ರೆ, ಆ್ಯಕ್ಚುಲಿ ಎಮ್ ಎಲ್ ಎ ಸಾಹೇಬರು ಹೇಳ್ತಾ ಇಲ್ಲ, ಬಟ್ ಅಧಿಕಾರಿಯಾಗಿ ನಾನು ಮುಚ್ಚುಮರೆ ಇಟ್ಕೊಳ್ಳಲ್ಲ. ನಮ್ಮ ಅಧಿಕಾರಿಗಳ ಬಗ್ಗೆ ಭಾಳಷ್ಟು ನನಗೆ ತೀವ್ರತರದ ಅಸಮಾಧಾನ ಇದೆ. ನಾನು ಏನು ಖುದ್ದಾಗಿ ಬಂದು ನಿರ್ದೇಶನಗಳನ್ನ ಕೊಟ್ಟಿದ್ದೆ, ಅದು ಸಹ ಪಾಲನೆ ಆಗಿಲ್ಲ. ಬರೀ ಐವತ್ತು ಪರ್ಸೆಂಟ್ ಅಷ್ಟೇ ಆಗಿರೋದು. ಅದು ಎಸ್ಪೆಷಲಿ ನಮ್ಮ ದೇವಸ್ಥಾನದ ಒಳಗಡೆ ಇರ್ತಕ್ಕಂಥ ಎಲ್ಲ ವಿಗ್ರಹಗಳಿಗೂ ನಾನು ನೀಟಾಗಿ ತೊಳಸಿ ಹಾರಗಳಾಕಬೇಕು ಅಂತ ಹೇಳಿದ್ದೆ, ಅದನ್ನು ಚೆನ್ನಾಗಿ ಮಾಡಿದ್ದಾರೆ. ಬಿಟ್ಟರೆ ನಾನು ಪರ್ಟಿಕ್ಯುಲರ್ ಆಗಿ ಇಂಥ ಕಡೆ ವಿ ಐ ಪಿ ಮೂವ್ಮೆಂಟ್ ಆಗಬೇಕು, ಇಂಥ ಕಡೆ ಕಾಮನ್ ಜನಗಳು ಬರ್ತಾರೆ, ಅವ್ರಿಗೆ ಅರ್ಧ ಗಂಟೆಯಲ್ಲಿ ದರ್ಶನ ಆಗಬೇಕು, ಮತ್ತು ಎಲ್ಲ ನನಗೆ ಲೆಕ್ಕ ಸಿಕ್ಕಬೇಕು, ಯಾರ್ಯಾರು ಎಲ್ಲೆಲ್ಲಿ ಬರ್ತಾರೆ, ಹೇಗೆ ಬರ್ತಾರೆ, ಯಾಕೆಂದರೆ ನಾನು ನೆಕ್ಸ್ಟ್ ಜಾತ್ರೆಗೆ ಅದನ್ನು ಎಷ್ಟು ಮೂಮೆಂಟ್ಸ್ ಆಗುತ್ತೆ ನೋಡ್ಕೊಂಡು ಮಾಡಬೇಕು ಅಂತ ಅವೆಲ್ಲವೂ ಸಹ ಸರಿಯಾಗಿ ಆಗಿಲ್ಲ. ನಾನು ಇವತ್ತು ಹೇಳ್ತೇನೆ, ನಗರಸಭೆ ಕಮಿಷನರ್ಗೆ, ಡಿ ಡಿ ಪಿ ನಮ್ಮ ಡಿ ವೈ ಎಸ್ ಪಿ ಸಾಹೇಬ್ರಿಗೆ ಮತ್ತು ತಹಸೀಲ್ದಾರ್ಗೆ ಮತ್ತು ವಿ ಒ, ನೀವು ನಾಲ್ಕು ಜನ ಖುದ್ದಾಗಿ ನೀವು ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ ಇದಾಗುತ್ತೆ. ನಾನು ಮೊನ್ನೆ ಬಂದು ನೋಡಿದಾಗ ಏನಾಗುತ್ತೆ, ಸೆಕ್ಯೂರಿಟಿ ಅವರು ಪಾಪ ಪೊಲೀಸ್ ಅವ್ರ ದೃಷ್ಟಿನಲ್ಲಿ ಅವ್ರು ಎಷ್ಟು ಬೇಕಷ್ಟು ಮಾಡ್ಕೋತಾರೆ. ನೀವು ನಗರಸಭೆ ನಮ್ಮ ರೋಲ್ ಏನು, ನಮ್ಮ ಆ್ಯಕ್ಟ್ ರೂಲ್ಸ್ ಪ್ರಕಾರ ನೀವು ಮಾಡ್ತೀರಿ, ತಹಸೀಲ್ದಾರ್ ಅವ್ರ ರೂಲ್ಸ್ ಪ್ರಕಾರ. ಇದು ಈ ಥರ ಮಾಡಿದಾಗ ಏನಾಗುತ್ತೆ, ನೀವು ಐಲ್ಯಾಂಡ್ಗಳಾಗಿ ಉಳ್ಕೊಬಿಡ್ತೀರಿ, ಒಂದು ಡಾಟ್ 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 ಆಗಿ ಉಳ್ಕೊಬಿಡ್ತೀರಿ. ಅದು ಡಾಟ್ ಆಗಿ ಕಂಡಾಗ ನಿಮಗೆ ರಂಗೋಲಿ ಆಗಲ್ಲ, ನೀವೆಲ್ಲ ಒಗ್ಗಟ್ಟಾಗಿ ಸೇರಿದಾಗ ಮಾತ್ರ ಅದು ರಂಗೋಲಿ ಆಗೋದು. ಸೊ ಅದರಿಂದ ದಯಮಾಡಿ ಇದನ್ನು ಎಕ್ಸಾಂಪಲ್ ಆಗಿ ಇಟ್ಕೊಳ್ಳಿ. ನಾವು ಯಾವುದೇ ಕೆಲಸ ಮಾಡಬೇಕಾದ್ರೆ ನಮ್ಮ ನಮ್ಮ ಇಲಾಖೆ ನಾವು ಮಾಡೋದು ಕೈ ತೊಳ್ಕೊಬಿಟ್ಟು ಆ ಥರದ ಕೆಲಸ ಇಲ್ಲಿ ಇಲ್ಲ. ಈಗ ಹೇಗೆ ಏಳು ಜನದ ಏಳು ಗ್ರಾಮದ ಜನರು ಬಂದು ಇಲ್ಲಿ ಒಗ್ಗಟ್ಟಾಗಿ ಕೆಲಸ ಮಾಡ್ತಾರಲ್ವಾ, ನೀವು ಅಷ್ಟೇ ಎಲ್ಲ ಇಲಾಖೆಯವರು ಸೇರಿ ಕೆಲಸ ಮಾಡಬೇಕು. ನಿಮ್ಗೆ ಏನು ಬೇಕು ಕೇಳಿ, ಜಿಲ್ಲಾಡಳಿತದಿಂದ ಡಿ ಸಿ ಸಾಹೇಬ್ರ ಪರವಾಗಿ ನಾನು ಅಶ್ಯೂರ್ ಮಾಡ್ತೇನೆ, ನೀವೇನು ಕೇಳಿದ್ರು ಕೊಡಿಸ್ತೀನಿ ನಾನು. ನೀವು ನಿಂತು ಕೆಲಸ ಮಾಡಬೇಕಷ್ಟೇ. ಇದು ನೀವೆಲ್ಲ ಇವತ್ತು ಅಶ್ಯೂರೆನ್ಸ್ ಕೊಟ್ಟರೆ ಇದು ಚೆನ್ನಾಗಿ ಆಗುತ್ತೆ. ಇಲ್ಲ ಅಂದ್ರೆ ನಮ್ಮ ಪಾಡಿಗೆ ನಾವು ಸಿ ಸಿ ಟಿವಿನೂ ಕೊಡಿಸ್ತೀವಿ, ಮರಳು ಕೊಡಿಸ್ತೀವಿ, ಎಲ್ಲ ಕೊಡಿಸ್ತೀವಿ, ಆದರೆ ಜಾತ್ರೆ ನಾವು ಅನ್ಕೊಂಡ ಪ್ರಕಾರ ಆಗಲ್ಲ. ಅದರಿಂದ ಈ ಸಲದ ಜಾತ್ರೆ ಏನಿದೆ, ಮಾನ್ಯ ಸಾಹೇಬರ ಅಧ್ಯಕ್ಷತೆ
ಜಾತ್ರೆ ಮಹೋತ್ಸವದ ದಿವಸ ಅಲ್ಲಿ ರಥ ಹೋಗೋ ಸಮಯದಲ್ಲಿ ಯಾವುದೇ ರೀತಿಯಾದಂಥ ಅನ್ಟೋರ್ಡ್ ಇನ್ಸಿಡೆಂಟ್ ಆಗದೇ ಇರೋ ರೀತಿ ನಿಮ್ಮ ಏನು ಏರಿಯಲ್ಲ ನಿಮ್ಮ ಲೈಟ್ಸ್ ಇರ್ತವೆ, ಅವನ್ನೆಲ್ಲ ಸಸ್ಪೆಂಡ್ ಮಾಡ್ತೀರಾ ಅದು ಜನರಲಿ?
ಸರಿ ಸರ್. ಹಾಂ ಸರ್, ಜಾತ್ರೆ ಟೈಮಲ್ಲಿ ಕೆಲವು ಲೈಟ್ ಫಿಕ್ಸಿಂಗ್ ಇದೆ ಸರ್, ರೋಡ್ ಕ್ರಾಸಿಂಗು ಅದು ಸಸ್ಪೆನ್ಸ್ ಇದೆ. ಪ್ಲಸ್ ಏರಿಯಾ ಪೂರ್ತಿ ಸ್ಟಾಪ್ ಮಾಡಿದ್ದೀವಿ ಸರ್.
ಎಷ್ಟು ಅವರ್ಸ್ ಮುಂಚೆ ಮಾಡ್ತೀರಾ?
ಒನ್ ಅವರ್ ಅಡ್ವಾನ್ಸ್ ಆಗಿ ಮಾಡ್ತೀವಿ ಸರ್.
ಅಡ್ವಾನ್ಸ್ ಆಗಿ.
ಇಲ್ಲಿ ರಥ ಶುರುವಾಗ್ಲಿಕ್ಕೆ ಮೊದಲು ಒನ್ ಅವರ್ ಅಡ್ವಾನ್ಸ್ ಟೈಮಿಂಗ್ ಏನಿದೆ ನೋಡ್ಕೊಂಡು ಅದು ಒನ್ ಅವರ್ ಮೊದಲು ಆಫ್ ಮಾಡಿರ್ತೀವಿ ಸರ್. ಬೇರೆ ಕಡೆ.
ಡಿ ವೈ ಎಸ್ ಪಿ ಅವರು ಮತ್ತು ತಹಸೀಲ್ದಾರ್, ನೀವು ಮೂರು ಜನ ಪರ್ಸ್ನಲಿ ನೀವೇ ವಿಸಿಟ್ ಮಾಡಬೇಕು. ಸ್ಪಾಟ್ ವಿಸಿಟ್ ಮೂರು ಜನ ಮಾಡಿ ನೀವು ಯಾವುದೋ ಒಂದು ಕನ್ಕ್ಲೂಷನ್ ಬಂದು ಎರಡು ಆಪ್ಷನ್ ತಗೊಬನ್ನಿ, ಎರಡು ಇಲ್ಲ ಮೂರು ಆಪ್ಷನ್ ಯಾವುದು ಬೆಟರ್ ಅಂತ. ಆ ಮೂರು ಆಪ್ಷನ್ ಮಾನ್ಯ ಶಾಸಕರ ಗಮನಕ್ಕೆ ತಂದು ಅವರು ನಮ್ಮ ಗ್ರಾಮಸ್ಥರ ಜೊತೆ ಡಿಸ್ಕಸ್ ಮಾಡಿರ್ತಾರೆ. ಕೊನೆಗೆ ಯಾವುದು ಫೈನಲೈಸ್ ಆಗುತ್ತೆ ಅದನ್ನ ನಾವು ನಮ್ಮ ದೇವಾಲಯದ ವತಿಯಿಂದ ರೆಡಿ ಮಾಡ್ತೀವಿ. ಮತ್ತೆ ನಗರಸಭೆಯವರು ಅದನ್ನ ಕ್ಲೀನ್ ಕ್ಲೀನ್ ಮಾಡೋ ಸಣ್ಣ ಪುಟ್ಟ ಕೆಲಸಗಳು ನೀವು ಮಾಡಿಸ್ಕೋಬೇಕು.
ನಂಬರ್ ಸಿಸ್ಟಮ್ ಚೇಂಜ್ ಆಗಿದೆ.
ರಿಂಗ್ ರೋಡ್ ಸಿಸ್ಟಮ್ ಚೇಂಜ್ ಆಗಿದೆ, ಒಂದು ಆ್ಯಪ್ ಥರನೇ ಬರ್ತದೆ, ನೋಡಿದಿರ ಅದು. ಸೊ ಆ ರೀತಿ ಸ್ವಲ್ಪ ಇನೋವೇಟಿವ್ ಆಗಿ ನೀವು ವ್ಯವಸ್ಥೆ ಮಾಡಬೇಕು ಆದಷ್ಟು. ಯಾಕಂದರೆ ಎಲ್ಲನೂ ನೋಡಿ ನಾವು ಸಜೆಸ್ಟ್ ಮಾಡ್ಬೋದು ನಿಮಗೆ, ಇಂಪ್ಲಿಮೆಂಟ್ ಮಾಡೋದು ನೀವು ಓಡಾಡ್ಕೊಂಡು.
ನಮ್ಮ ನಂಜನಗೂಡಿನ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನದ ವತಿಯಿಂದ ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಲಿರುವ ದೊಡ್ಡ ಜಾತ್ರೆಯ ಪ್ರಯುಕ್ತ ಯಾವ ರೀತಿಯಾದಂತಹ ಸಿದ್ಧತೆಗಳಾಗಬೇಕು ಅನ್ನೋ ನಿಟ್ಟಿನಲ್ಲಿ ಪೂರ್ವಭಾವಿ ಸಭೆಯನ್ನು ಇವತ್ತು ತೀರ್ಮಾನ ಮಾಡಲಾಗಿತ್ತು. ಇದಕ್ಕೆ ನಮ್ಮ ಜಿಲ್ಲೆಯ ಎ ಡಿ ಸಿ ಇರುವಂತಹ ಶಿವರಾಜ್ ಸರ್ ಅವರು ಇದ್ದಾರೆ, ನಗರಸಭಾ ಅಧ್ಯಕ್ಷರಾಗಿರುವಂತಹ ಶ್ರೀಕಂಠ ಸ್ವಾಮಿ ಅವರಿದ್ದಾರೆ, ಮಾಜಿ ಶಾಸಕರು ವೀರಭದ್ರಪ್ಪ ನಗರ ಕೌನ್ಸಿಲರ್ ಸಾಹೇಬರು, ಎಲ್ಲ ನಮ್ಮ ತಾಲೂಕು ಮಟ್ಟದ ಅಧಿಕಾರಿ ವರ್ಗದವರು, ದೇವಸ್ಥಾನದ ಅಧಿಕಾರಿ ವರ್ಗದವರು, ಹಾಗೆ ನಮ್ಮ ಏಳು ಗ್ರಾಮಗಳ ಎಲ್ಲ ಗೌರವಾನ್ವಿತ ಯಜಮಾನರುಗಳು, ಎಲ್ಲ ಹಿರಿಯರು ಎಲ್ಲರೂ ಕೂಡ ಮಾಧ್ಯಮ ಮಿತ್ರರು ಸೇರಿ ಎಲ್ಲರೂ ಕೂಡ ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಅದರಂತೆ ವಿವಿಧ ಇಲಾಖೆಗಳಿಂದ ಯಾವ ರೀತಿಯಾದಂತಹ ತಯಾರಿಯನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಸಭೆಯನ್ನು ಮಾಡಲಾಗಿದೆ. ಸುದೀರ್ಘವಾಗಿ ಎಲ್ಲ ವಿಚಾರಗಳ ಬಗ್ಗೆ ಕೂಡ ಚರ್ಚೆ ನಡೆದು ಏನು ಸೂಚನೆಯನ್ನು ಕೊಡಬೇಕು, ಆ ಸೂಚನೆಗಳನ್ನು ನಾವು ಮತ್ತು ನಮ್ಮ ಎ ಡಿ ಸಿರವರು ಈಗಾಗಲೇ ನೀಡಿದ್ದೇವೆ. ಕೆಲವೊಂದು ವಿಚಾರ ಆಡಳಿತಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನು ಡಿ ಸಿನವರ ಗಮನಕ್ಕೂ ಕೂಡ ತಂದು ಅದು ಕೂಡ ನಾವು ಅನುಮೋದನೆಯನ್ನು ಪಡ್ಕೊಂಡು ಏನು ಕೆಲಸಗಳಾಗಬೇಕೋ ಅವೆಲ್ಲ ನಾವು ಅನುಷ್ಠಾನವನ್ನು ತರ್ತೇವೆ. ಇದು ಮೊದಲನೇ ಪೂರ್ವಭಾವಿ ಸಭೆ. ಇನ್ನೂ ಕಾಲಾವಕಾಶ ಇದೆ. ಅದರಿಂದ ಏನು ಹಲವಾರು ವಿಚಾರಗಳ ಬಗ್ಗೆ ನಾವು ಇಲ್ಲಿ ಚರ್ಚೆಯನ್ನು ಮಾಡಿದ್ದೇವೆ. ಈಗ ಸಿ ಸಿ ಟಿ ವಿ ಅಳವಡಿಕೆ ಆಗಿರ್ಬೋದು, ನಿಮಗೆ ಅಲ್ಲಿ ಡ್ರಿಂಕಿಂಗ್ ವಾಟರ್ ಫೆಸಿಲಿಟಿ ಆಗಿರ್ಬೋದು, ನಿಮಗೆ ಸೆಕ್ಯೂರಿಟಿ ಕನ್ಸರ್ನ್ಸ್ ಇರುವಂಥ ಸ್ಪಾಟ್ಸ್ನ ಐಡೆಂಟಿಫೈ ಮಾಡಿ ಅಲ್ಲಿಗೆ ಹೆಚ್ಚಿನ ಲೈಟಿಂಗ್ ವ್ಯವಸ್ಥೆನ ಮಾಡೋದಾಗಿರ್ಬೋದು, ಇಂಥ ಹಲವಾರು ವಿಚಾರಗಳ ಬಗ್ಗೆ ನಾವು ಇಲ್ಲಿ ಚರ್ಚೆಯನ್ನು ನಾವು ಮಾಡಿದ್ದೇವೆ. ಎಲ್ಲವನ್ನು ತಾವು ಕೂಡ ಮಾಧ್ಯಮ ಮಿತ್ರರು ತಾವೆಲ್ಲರೂ ಕೂಡ ಭಾಗಿಯಾಗಿ ತಾವು ಕೂಡ ಭಾಗವಹಿಸಿದ್ದೀರ. ಅದರಿಂದ ಇದು ಮೊದಲನೇ ಒಂದು ಸಭೆ. ಅವಶ್ಯಕತೆ ಇತ್ತು ಅಂತಂದ್ರೆ ಇನ್ನೊಂದು ಸಭೆನೂ ಕೂಡ ನಾವು ಹತ್ತತ್ರ ಬರ್ತಿದ್ದಂಗೆ ಇನ್ನೊಂದು ಸಭೆನೂ ಕೂಡ ಮಾಡಿ ಏನೇನು ಅನುಷ್ಠಾನ ಆಗಿದೆ, ಇವತ್ತಿನ ಸೂಚನೆ ಮೇರೆಗೆ ಏನೇನು ಇಲ್ಲಿ ಅನುಷ್ಠಾನ ಆಗಿದೆ ಅದನ್ನು ಕೂಡ ಒಂದು ರಿವ್ಯೂ ಮಾಡಿ ಆನಂತರ ಜಾತ್ರಾ ಮಹೋತ್ಸವಕ್ಕೆ ಹೋಗುವಂಥ ವ್ಯವಸ್ಥೆನ ನಾವು ಖಂಡಿತವಾಗಿ ಮಾಡ್ತೇವೆ. ಅದರಿಂದ ಇನ್ನೂ ಹೆಚ್ಚಿನ ಮಾತನಾಡೋಕೆ ಹೋಗಿದ್ರೆ ತಾವೆಲ್ಲರೂ ಕೂಡ ಭಾಗಿಯಾಗಿದ್ದಾರೆ, ನಮ್ಮ ಡೈರೆಕ್ಟರ್ ತಾವು ಕೂಡ ಭಾಗಿಯಾಗಿದ್ದಾರೆ. ಅದರಂತೆ ತಾವೆಲ್ಲರೂ ಬಂದು ಈ ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿ ಇದನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ನಮ್ಮ ನಾಡಿನ ಜನತೆಗೆ, ನಮ್ಮ ತಾಲೂಕಿನ ಜನತೆಗೆ ನಾನು ಮನವಿಯನ್ನ ಮಾಡ್ತೇನೆ. ವಿಶೇಷವಾಗಿ ಇವತ್ತಿನ ದಿವಸ ನಮಗೆ ಈ ಒಂದು ಮೀಟಿಂಗನ್ನು ಮಾಡಲಿಕ್ಕೆ ನಮಗೆ ಸಹಕಾರವನ್ನು ನೀಡಿ ಮೀಟಿಂಗ್ಗೆ ಬಂದು ಭಾಗವಹಿಸಿದಂಥ ನಮ್ಮ ಎ ಡಿ ಸಿದವರು ಕೂಡ ತುಂಬ ಧನ್ಯವಾದಗಳನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಜೊತೆಗೆ.
ಈಗ ಅವರು ಕೇಳಿಪ್ಪ, ಒಂದು ಹೇಳ್ತೀನಿ, ನೀವು ಹೇಗಿರ್ಬೇಕಂದ್ರೆ ಪ್ರೊಯಾಕ್ಟಿವ್ ಆಗಿ ಇರ್ಬೇಕು ಈ ಕೆಲಸದಲ್ಲಿ. ನಗರಸಭೆಯವರು ಏನು ಸರ್ ನೀವು ಮರಳು ಕೊಟ್ರೆ ನಾವು ಮಾಡ್ತೀವಿ ಅಲ್ಲ, ಮರಳು ನೀವೆಲ್ಲ ಸೇರಿ ಮಾಡಿಸ್ಬೇಕು. ಇದು ನಾವೆಲ್ಲ ಸೇರಿ ರಥ ಎಳೆಯೋದು. ರಥನ ಯಾರೋ ಒಬ್ರು ಸಾಹೇಬರು ಎಮ್ ಎಲ್ ಎ ಸಾಹೇಬ್ರು ಒಬ್ಬರೇ ಎಳೆದು ಬಿಡ್ತಾರ, ಒಬ್ಬ ಡಿ ಸಿ ಬಂದು ಎಳೆದು ಬಿಡ್ತಾರ? ಎಲ್ಲ ನಾವೆಲ್ಲ ಸೇರಿ ಎಳೆದ್ರೆ ರಥ ಹೋಗೋದಲ್ವಾ? ನೀವು ಅಷ್ಟೇ ಯಾವುದೇ ಇಲಾಖೆಯವರು ಸಬೂಬ್ ಹೇಳೋದು, ಇನ್ನೊಂದು ಇಲಾಖೆ ಮೇಲೆ ಹೇಳೋದು ದಯವಿಟ್ಟು ಮಾಡಬೇಡಿ. ನಗರಸಭೆ ನಿಮಗೆ ಮರಳಬೇಕಲ್ವಾ, ನಾವು ಕೊಡಿಸ್ತೀವಿ. ನಿಮ್ಗೆ ಏನು ಬೇಕು ಎಲ್ಲ ನಾವು ಕೊಡಿಸ್ತೀವಿ. ನೀವೆಲ್ಲ ಮುಂದೆ ನಿಂತು ಕೆಲಸ ಮಾಡಬೇಕು, ಅರ್ಥ ಆಯ್ತಾ? ಇದು ಶ್ರೀ ಶ್ರೀರಂಗ ನಮ್ಮ ಶ್ರೀಕಂಠ ಸ್ವಾಮಿ ಏನಿದೆ, ಕರ್ನಾಟಕದ ನಂಬರ್ ಒನ್ ದೇವಸ್ಥಾನ ಇದು. ನೀವು ನಂಬಲ್ಲ ಸರ್, ಒಂದು ನಿಮಿಷ. ನಾನು ಯಾಕೆ ಇದು ಹೇಳ್ತಾ ಇದ್ದೀನಿ ಅಂದರೆ, ನಿನ್ನೆ ನಾನು ಖುದ್ದಾಗಿ ಬಂದು ಮೊನ್ನೆನೂ ಬಂದಿದ್ದೆ. ಈ ಸಲ ನಮ್ಮ ಶಿವರಾತ್ರಿ ಹಬ್ಬ ಏನಿದೆ ತುಂಬ ಗ್ರ್ಯಾಂಡಾಗಿ ಒಂದು ವಿಶೇಷವಾಗಿ ಮಾಡೋಣ ಅಂತೇಳಿ. ಆದರೆ ನನಗೆ ಎಷ್ಟು ಅಸಮಾಧಾನ ಆಗಿದೆ ಅಂತ ಹೇಳಿದ್ರೆ, ಆ್ಯಕ್ಚುಲಿ ಎಮ್ ಎಲ್ ಎ ಸಾಹೇಬರು ಹೇಳ್ತಾ ಇಲ್ಲ, ಬಟ್ ಅಧಿಕಾರಿಯಾಗಿ ನಾನು ಮುಚ್ಚುಮರೆ ಇಟ್ಕೊಳ್ಳಲ್ಲ. ನಮ್ಮ ಅಧಿಕಾರಿಗಳ ಬಗ್ಗೆ ಭಾಳಷ್ಟು ನನಗೆ ತೀವ್ರತರದ ಅಸಮಾಧಾನ ಇದೆ. ನಾನು ಏನು ಖುದ್ದಾಗಿ ಬಂದು ನಿರ್ದೇಶನಗಳನ್ನ ಕೊಟ್ಟಿದ್ದೆ ಅದು ಸಹ ಪಾಲನೆ ಆಗಿಲ್ಲ. ಬರೀ ಐವತ್ತು ಪರ್ಸೆಂಟ್ ಅಷ್ಟೇ ಆಗಿರೋದು. ಅದು ಎಸ್ಪೆಷಲಿ ನಮ್ಮ ದೇವಸ್ಥಾನದ ಒಳಗಡೆ ಇರ್ತಕ್ಕಂಥ ಎಲ್ಲ ವಿಗ್ರಹಗಳಿಗೂ ನಾನು ನೀಟಾಗಿ ತೊಳಸಿ ಹಾರಗಳಾಕಬೇಕು ಅಂತ ಹೇಳಿದ್ದೆ, ಅದನ್ನು ಚೆನ್ನಾಗಿ ಮಾಡಿದ್ದಾರೆ. ಬಿಟ್ಟರೆ ನಾನು ಪರ್ಟಿಕ್ಯುಲರ್ ಆಗಿ ಇಂಥ ಕಡೆ ವಿ ಐ ಪಿ ಮೂವ್ಮೆಂಟ್ ಆಗಬೇಕು, ಇಂಥ ಕಡೆ ಕಾಮನ್ ಜನಗಳು ಬರ್ತಾರೆ, ಅವ್ರಿಗೆ ಅರ್ಧ ಗಂಟೆಯಲ್ಲಿ ದರ್ಶನ ಆಗಬೇಕು, ಮತ್ತು ಎಲ್ಲ ನನಗೆ ಲೆಕ್ಕ ಸಿಗಬೇಕು, ಯಾರ್ಯಾರು ಎಲ್ಲೆಲ್ಲಿ ಬರ್ತಾರೆ, ಹೇಗೆ ಬರ್ತಾರೆ. ಯಾಕೆಂದರೆ ನಾನು ನೆಕ್ಸ್ಟು ಜಾತ್ರೆಗೆ ಅದನ್ನು ಎಷ್ಟು ಮೂವ್ಮೆಂಟ್ಸ್ ಆಗುತ್ತೆ ನೋಡ್ಕೊಂಡು ಮಾಡಬೇಕು ಅಂದರೆ ಅವೆಲ್ಲವೂ ಸಹ ಸರಿಯಾಗಿ ಆಗಿಲ್ಲ. ನಾನು ಇವತ್ತು ಹೇಳ್ತೇನೆ, ನಗರಸಭೆ ಕಮಿಷನರ್ಗೆ, ಡಿ ಡಿ ಪಿ ನಮ್ಮ ಡಿ ವೈ ಎಸ್ ಪಿ ಸಾಹೇಬ್ರಿಗೆ ಮತ್ತು ತಹಸೀಲ್ದಾರ್ಗೆ ಮತ್ತು ಇ ಒ, ನೀವು ನಾಲ್ಕು ಜನ ಖುದ್ದಾಗಿ ನೀವು ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ ಇದಾಗುತ್ತೆ. ನಾನು ಮೊನ್ನೆ ಬಂದು ನೋಡಿದಾಗ ಏನಾಗುತ್ತೆ, ಸೆಕ್ಯೂರಿಟಿ ಅವರು ಪಾಪ ಪೊಲೀಸ್ ಅವ್ರ ದೃಷ್ಟಿನಲ್ಲಿ ಅವ್ರು ಎಷ್ಟು ಬೇಕಷ್ಟು ಮಾಡ್ಕೋತಾರೆ. ನೀವು ನಗರಸಭೆ ನಮ್ಮ ರೂಲ್ ಏನು, ನಮ್ಮ ಆ್ಯಕ್ಟ್ ರೂಲ್ಸ್ ಪ್ರಕಾರ ನೀವು ಮಾಡ್ತೀರಿ, ತಹಸೀಲ್ದಾರ್ ಅವ್ರ ರೂಲ್ಸ್ ಪ್ರಕಾರ. ಇದು ಈ ಥರ ಮಾಡಿದಾಗ ಏನಾಗುತ್ತೆ, ನೀವು ಐಲ್ಯಾಂಡ್ಗಳಾಗಿ ಉಳ್ಕೊಬಿಡ್ತೀರಿ, ಒಂದು ಡಾಟ್ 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 ಆಗಿ ಉಳ್ಕೊಬಿಡ್ತೀರಿ. ಅದು ಡಾಟ್ ಆಗಿ ಕಂಡಾಗ ನಿಮಗೆ ರಂಗೋಲಿ ಆಗಲ್ಲ. ನೀವೆಲ್ಲ ಒಗ್ಗಟ್ಟಾಗಿ ಸೇರಿದಾಗ ಮಾತ್ರ ಅದು ರಂಗೋಲಿ ಆಗೋದು. ಸೊ ಅದರಿಂದ ದಯಮಾಡಿ ಇದನ್ನು ಎಕ್ಸಾಂಪಲ್ ಆಗಿ ಇಟ್ಕೊಳ್ಳಿ. ನಾವು ಯಾವುದೇ ಕೆಲಸ ಮಾಡಬೇಕಾದ್ರೆ ನಮ್ಮ ನಮ್ಮ ಇಲಾಖೆ ನಾವು ಮಾಡೋದಪ್ಪ, ಕೈ ತೊಳ್ಕೊಬಂದು ಆ ಥರದ ಕೆಲಸ ಇಲ್ಲಿ ಇಲ್ಲ. ಈಗ ಹೇಗೆ ಏಳು ಜನದ ಏಳು ಗ್ರಾಮದ ಜನರು ಬಂದು ಇಲ್ಲಿ ಒಗ್ಗಟ್ಟಾಗಿ ಕೆಲಸ ಮಾಡ್ತಾರಲ್ವಾ, ನೀವು ಅಷ್ಟೇ ಎಲ್ಲ ಇಲಾಖೆಯವರು ಸೇರಿ ಕೆಲಸ ಮಾಡಬೇಕು.
ಅಂತ ಅದು ಪರಶುರಾಮ್ ದೇವಸ್ಥಾನಕ್ಕೆ ಒಂದು ಇನ್ನೂರು ಮೀಟರ್ ಅಷ್ಟೇ ಅಂತರ ಇರೋದು. ಆದ್ರಿಂದ ಅವರು ಒಂದ್ ದಿನಕ್ಕೆ ಮಾತ್ರ ಅದನ್ನ ಮುಚ್ಚಿಸಿ ಅಂತ ಹೇಳಿದ್ರು. ನಾನು ಶಾಶ್ವತವಾಗಿ ಅದನ್ನ ಮುಚ್ಚಿಸ್ಬೇಕು ಅಂತ ಕೇಳ್ತಾ ಇದ್ದೀನಿ ದಯವಿಟ್ಟು. ಯಾಕೆಂದ್ರೆ ಪರಶುರಾಮ್ ದೇವಸ್ಥಾನ ಇಡೀ ದೇವಸ್ಥಾನದಷ್ಟೇ ಪ್ರಸಿದ್ಧವಾದಂಥ ದೇವಸ್ಥಾನ. ಅಲ್ಲಿ ತುಂಬಾ ಜನ ಬಂದು ಅಲ್ಲಿ ಪೂಜೆ ಪುನಸ್ಕಾರ ಮತ್ತೆ ಅಡುಗೆ ಎಲ್ಲ ಮಾಡ್ಕೊಂಡು ಮಾಡ್ತಾ ಇರ್ತಾರೆ. ಆ ಮಧ್ಯೆ ಈ ಡ್ರಿಂಕಿಂಗ್ ಮಾಡಿರೋ ಅಂಥವ್ರಿಂದ ತುಂಬಾ ಸಮಸ್ಯೆ ಇದೆ. ಮತ್ತೆ ಸ್ವಚ್ಛತೆನೂ ಆಗ್ಬೇಕಾಗಿದೆ ಅಲ್ಲಿ, ಮತ್ತೆ ಕುಡಿಯೋ ನೀರು ವ್ಯವಸ್ಥೆನೂ ಮಾಡಬೇಕಾಗಿದೆ. ಆದ್ರಿಂದ ಆ ಬಾರ್ನ ದಯವಿಟ್ಟು ಶಾಶ್ವತವಾಗಿ ಮುಚ್ಚಬೇಕು ಅಂತ ನಾನು ಒಬ್ಬ ಸದಸ್ಯನಾಗಿ ಮತ್ತೆ ಈ ಕ್ಷೇತ್ರದ ಒಬ್ಬ ನಾಗರಿಕನಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಹಾಗೆ ಸರ್, ನಾನು ನಮ್ಮ ಗ್ರಾಮದ ವಿಚಾರವಾಗಿ ಒಂದು ವಿಚಾರ ಮಾತಾಡಬೇಕು. ಮಾನ್ಯ ಶಾಸಕರ ಗಮನಕ್ಕೆ ದಯವಿಟ್ಟು ದೇವಸ್ಥಾನದಲ್ಲಿ ಈ ಜಾತ್ರೆಗೆ ನಮ್ಮೂರು ಜಾತ್ರೆಯಲ್ಲಿ ಪ್ರಮುಖವಾಗಿ ಭಾಗವಹಿಸುತ್ತೆ. ಅವಾಗ ನಮ್ಮ ತೇರು ಎಳೆಯೋದ್ರಿಂದ ಹಿಡಿದು ಎಲ್ಲ ಮರ ಕಟ್ಟೋದ್ರವರೆಗೆ ನಮ್ಮೂರು ಬ- ತುಂಬ ಬ ಹತ್ರದಿಂದ ಭಾಗವಹಿಸಿ ತುಂಬ ಸಹಕಾರ ಮಾಡ್ತಾರೆ. ಈ ದೇವಸ್ಥಾನದಲ್ಲಿ ನಮ್ಮವರು ಮೂರು ಜನ ಕಾರ್ಮಿಕರು ನಿಧನರಾದರು, ಒಂದು ಐದಾರು ವರ್ಷಗಳಾಗಿವೆ. ಅವ್ರ ಮಕ್ಕಳಿಗೆ ಅಲ್ಲಿ ಆ ಉದ್ಯೋಗ ಕೊಡಿ ಅಂತೇಳಿ ಒಂದು ಐದಾರು ವರ್ಷದಿಂದ ನಾವು ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ದಯವಿಟ್ಟು ಯಾರು ಕೂಡ ಪರಿಗಣಿಸ್ತಾ ಇಲ್ಲ. ದಯವಿಟ್ಟು ಅಲ್ಲಿ ಅಲ್ಲಿ ಕೆಲಸ ಮಾಡ್ತಿದ್ದಾರಂತ ಅವ್ರ ಮಕ್ಕಳಿಗೆ ಆ ಉದ್ಯೋಗನ ಕಲ್ಪಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ನಾನು ಈ ಮೂಲಕ ಮನವಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಇದನ್ನು ಕೂಡ ಗಂಭೀರವಾಗಿ ಪರಿಗಣಿಸಬೇಕು. ನಾವು ಪ್ರತಿ ಸಭೆಯಲ್ಲೂ ಇದನ್ನು ಹೇಳ್ಕೊಂಡೇ ಬರ್ತಾ ಇದ್ದೀವಿ, ಮತ್ತೆ ಅವಾಗ ಅವಾಗ ಇ ಒ ಸಾಹೇಬರು ಮಾಹಿತಿ ಕೊಟ್ಕೊಂಡು ಬರ್ತಾ ಇದ್ದೀವಿ. ಇದನ್ನ ಕಡೆಗಣಿಸ್ತಾ ಇದ್ದಾರೆ. ನಾವು ಈ ಕೋಳೂರು ಗ್ರಾಮದವ್ರನ್ನ ದೇವಸ್ಥಾನದ ವತಿಯಿಂದ ತುಂಬಾ ಕಡೆಗಣಿಸ್ತಾ ಇದ್ದಾರೆ ಅನ್ನೋ ಆಪಾದನೆಯನ್ನ ನಿಮ್ಮ ಮುಖಾಂತರ ಮಾಡ್ತಾ ಇದ್ದೀನಿ. ದಯವಿಟ್ಟು ಇವು ತಪ್ಪಾಗಿದ್ರೆ ಕ್ಷಮೆ ಇರಲಿ.